ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಹೆಚ್ಚು ನೀಡಿರುವ ಹಣ ಹಿಂದಿರುಗಿಸಿ ಪ್ರಾಮಾಣಿಕತೆ ಮೆರೆದ ಬಟ್ಲಹಳ್ಳಿ ಎಸ್ಬಿಐ ಕ್ಯಾಷಿಯರ್. ಚಿಂತಾಮಣಿ ತಾಲೂಕಿನ ಎಸಗಲಹಳ್ಳಿ ಗ್ರಾಮದ ಕೆವಿ ರಾಮರೆಡ್ಡಿರವರು ಬಟ್ಲಹಳ್ಳಿ ಎಸ್ಬಿಐ ಬ್ಯಾಂಕ್ನಲ್ಲಿ ತಮ್ಮ ಖಾತೆಗೆ ಜಮಾವಣೆ ಮಾಡುವ ಸಂದರ್ಭದಲ್ಲಿ 10,000ಗಳನ್ನು ಹೆಚ್ಚು ಪಾವತಿ ಮಾಡಿದ್ದು, ಸದರಿ ಹಣವನ್ನು ಬ್ಯಾಂಕ್ ಕ್ಯಾಷಿಯರ್ ವಾಪಸ್ ನೀಡಿ ಪ್ರಾಮಾಣಿಕತೆ ಮೆರೆದಿದ್ದಾರೆ. ಈ ವೇಳೆ ಖಾತೆದಾರ ಕೆವಿ ರಾಮರೆಡ್ಡಿರವರು ಮಾತನಾಡಿ, ನಾನು ಬಹಳ ವರ್ಷಗಳಿಂದ ಬಟ್ಲಹಳ್ಳಿ ಎಸ್ಬಿಐ ಬ್ಯಾಂಕ್ ವ್ಯವಹಾರ ನಡೆಸಿಕೊಂಡು ಬರುತ್ತಿದ್ದು, ಕಳೆದ 3 ದಿನಗಳ ಹಿಂದೆ ಎಂದಿನಂತೆ ಬ್ಯಾಂಕಿಗೆ ಆಗಮಿಸಿ ನನ್ನ ಖಾತೆಗೆ 80,000 ರುಗಳನ್ನು ಹಣ ಸಂದಾಯ ಮಾಡುವ ರಸೀದಿ ಮೂಲಕ ಪಾವತಿ ಮಾಡುವ ಸಂದರ್ಭದಲ್ಲಿ ನಾನು ನನ್ನ ಅಂಗಿ ಕಿಸೆಯಲ್ಲಿ ಪ್ರತ್ಯೇಕವಾಗಿ 10,000 ಇಟ್ಟುಕೊಂಡಿದ್ದು, ಅದನ್ನು ಸೇರಿಸಿ ಬ್ಯಾಂಕ್ ಕ್ಯಾಷಿಯರ್ಗೆ ನೀಡಿರುತ್ತೇನೆ. ಮನೆಗೆ ಹೋಗಿ ನಾನು ಕಿಸೆಯಲ್ಲಿ ನೋಡಿಕೊಂಡಾಗ 10,000 ಇರುವುದಿಲ್ಲ. ನನಗೆ ಸುಮಾರು 70 ವರ್ಷ ವಯಸ್ಸಾಗಿದ್ದು ಮರೆವು ಇರುವುದರಿಂದ ಹಣ ಎಲ್ಲಿ ಹೋಯಿತು ಎಂಬ ಚಿಂತೆ ನನ್ನನ್ನು ಕಾಡುತ್ತಿತ್ತು. 3 ದಿನಗಳ ಬಳಿಕ ಬ್ಯಾಂಕಿಗೆ ಹೋದಾಗ ಕ್ಯಾಷಿಯರ್ ಕರೆದು 3 ದಿನಗಳ ಹಿಂದೆ ನಮ್ಮ ಬ್ಯಾಂಕ್ನಲ್ಲಿ ಎಷ್ಟು ಹಣ ಪಾವತಿಸಿದ್ದೀರಿ ಎಂದು ಕೇಳಿದರು. ನಾನು 80,000 ಹಣ ಪಾವತಿ ಜೊತೆ ಜೊತೆಗೆ 10,000 ಸೇರಿ ಪಾವತಿ ಮಾಡಿರಬಹುದು ಎಂಬ ಅನುಮಾನವಿದೆ ಎಂದು ತಿಳಿಸಿದಾಗ ಕ್ಯಾಷಿಯರ್ ಕುಮಾರ್ ಅವರು, ನೀವು ಹೇಳಿದ್ದು ನಿಜ, ನೀವು ಅಂದು 10,000 ಹೆಚ್ಚು ನೀಡಿದ್ದೀರಿ. ಅಂದಿನ ದಿನದ ನಮ್ಮ ಬ್ಯಾಂಕ್ ಜಮಾ ಖರ್ಚಿನಲ್ಲಿ 10,000 ಹೆಚ್ಚಾಗಿ ಬಂದಿರುವುದು ನನ್ನ ಗಮನಕ್ಕೆ ಬಂದಿದೆ ಎಂದು ಹೇಳಿ ನನಗೆ 10,000 ನೀಡಿದ್ದಾರೆ. ಕ್ಯಾಷಿಯರ್ ಪ್ರಾಮಾಣಿಕತೆ ಮೆಚ್ಚುವಂಥದ್ದು. ಇಂತಹ ಅಧಿಕಾರಿಗಳು ಇರುವುದರಿಂದ ಬ್ಯಾಂಕಿಗೆ ಒಳ್ಳೆಯ ಹೆಸರು ಬರುತ್ತದೆ ಎಂದು ಹೇಳಿದರಲ್ಲದೆ, ಬ್ಯಾಂಕ್ ವ್ಯವಸ್ಥಾಪಕರು ಸಹ ಬ್ಯಾಂಕಿಗೆ ಬರುವಂತಹ ಖಾತೆದಾರರೊಂದಿಗೆ ಸೌಜನ್ಯವಾಗಿ ವರ್ತಿಸಿ ಅವರ ಕೆಲಸ ಕಾರ್ಯಗಳು ತೃಪ್ತಿಯಾಗುವ ರೀತಿಯಲ್ಲಿ ಮಾಡಿಕೊಡುತ್ತಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಟ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ಕೆಎಲ್ ಶಂಕರ್ ರೆಡ್ಡಿ ಉಪಸ್ಥಿತರಿದ್ದರು.
ನಾನು ಹೆಸರು ಗ್ರಾಮವಾಸಿಯಾದಂಥ KB Ramareddy ಆದ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಖಾತೆ SBIನಲ್ಲಿ ಯಾವಾಗಲೂ ಇತ್ತು. ನಾನು ಬಂದು ಕ್ಯಾಶಿಯರ್ ಸಾಹೇಬರಿಗೆ ನನ್ನ ದುಡ್ಡು 90,000 ಕೊಟ್ಟು 80,000ಕ್ಕೆ ಜ್ಞಾನವಿದ್ದೆ ರಸೀದಿ ಹಾಕಿಸಿ ಹೊರಟೋಗಿದ್ದೆ. ಆದರೆ ಅವರು ಪ್ರಾಮಾಣಿಕತೆಯಿಂದ ನನ್ನ ದುಡ್ಡನ್ನು ಪುನಃ ವಿಚಾರಿಸಲಾಗಿ, ನೀನು ನಿಜಪ್ಪ 10,000 ನಾನು ಕೇಳಿದ್ದೀನಿ, ನೀವು ಏನು ನನಗೆ ಆನ್ಸರ್ ಕೊಡಲಿಲ್ಲ, ನಿಮ್ಮ ದುಡ್ಡು 10,000 ನಮ್ಮಲ್ಲಿದೆ, ನಾನು ಕೊಡುವುದಕ್ಕೆ ಸಿದ್ಧ ಇದ್ದೇನೆ ಅಂತ ಹೇಳಿಬಿಟ್ಟು ಅವರು ಕ್ಯಾಶಿಯರ್ ಸಾಹೇಬರು, ಆನಂದ ಸಾಹೇಬರು ನಮಗೆ ನಮ್ಮ ಹೋಗಿರುವ ದುಡ್ಡನ್ನು 4 ದಿವಸ 5 ದಿವಸ ಆದರೂ ನಮ್ಮ ಹಣವನ್ನು ನಮಗೆ ಹಿಂದಿರುಗುತ್ತಾರೆ. ಇಂತಹ ಪ್ರಾಮಾಣಿಕತೆ ಇರುವ ಈ ಕ್ಯಾಶಿಯರ್ನು ನಾವು ಎಂದಿಗೂ ಮರೆಯುವುದಿಲ್ಲ. ನಮ್ಮ ದೇಶದಲ್ಲಿ ಇಂಥವರು ಇದ್ದು ಇನ್ನು ನಮ್ಮ ದೇಶ ಉದ್ಧಾರ ಆಗೋದಕ್ಕೆ ಇಂಥ ಅಧಿಕಾರಿಗಳು ಇದ್ದರೆ ಸರಿ ಅಂದ್ಕೊಂಡು ಇವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಇಲ್ಲಿರುವ ಮ್ಯಾನೇಜರ್ ಸಾಹೇಬರು ಬಹಳ ಬುದ್ಧಿವಂತರು. ಅವರು ಸಹ ಜನರಿಗೆ ಚೆನ್ನಾಗಿ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಇಂಥ ಪ್ರಾಮಾಣಿಕತೆಯನ್ನು ನಾವು ಎಂದಿಗೂ ಮರೆಯುವುದಕ್ಕೆ ಸಾಧ್ಯವೇ ಇಲ್ಲ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇಂಥ ಕ್ಯಾಶಿಯರ್ ಬಗ್ಗೆ ನೀವು ಎಲ್ಲಾದರೂ ಕೇಳಿದ್ದೀರಾ? ಇಂಥ ಪ್ರಾಮಾಣಿಕತೆ ವ್ಯಕ್ತಿನ?
ಇಲ್ಲ ಇಲ್ಲ, ನಾವು ಎಂದೂ ಕೇಳಿಲ್ಲ. ನಾನು ಹೋಯ್ತು ನನ್ನ ದುಡ್ಡು ಅಂತ ಅಂದ್ಕೊಂಡಿದ್ದೆ. ಆದರೆ ಅವರು ಪ್ರಾಮಾಣಿಕತೆಯಿಂದ ನನ್ನ ದುಡ್ಡು ಹಿಂದಿರುಗಿಸಿಕೊಟ್ಟಿದ್ದಾರೆ. ಆಮೇಲೆ ಮೇಲೆ ಸಾಹೇಬ್ರಿಗೂ ಹೇಳಿದರು, ಈ ಥರ ಮಿಸ್ ಆಗಿದೆ ಸರ್ ಅಂತ. ಆದರೆ ಏನಪ್ಪ ಕೊಟ್ಟು ಬಿಡಪ್ಪ ಅಂತ ಆ ಥರ ಇದ್ದರೆ ಅಂತ ಹೇಳಿದರು. ನನಗೇನೋ ಡೌಟ್ ಇತ್ತು, ಬರುವುದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ನನ್ನ ದುಡ್ಡು ಪ್ರಾಮಾಣಿಕತೆಯಿಂದ ವಾಪಸ್ ಬಂದಿದೆ. ಇಂಥ ಸ್ಟೇಟ್ ಬ್ಯಾಂಕ್ನಲ್ಲಿ ಇಂಥ ಇವರು ನಮಗೆ ಆಶ್ಚರ್ಯಕರವಾಗಿದೆ. ದಯವಿಟ್ಟು ಎಲ್ಲರೂ ಇದೇ ಶಿಸ್ತಿನಿಂದ ಮೆರೆದರೆ ನಮ್ಮ ದೇಶ ಇಂಪ್ರೂವ್ ಆಗುತ್ತೆ, ನಮ್ಮ ಊರು ಇಂಪ್ರೂವ್ ಆಗುತ್ತೆ, ಎಲ್ಲವೂ ಇಂಪ್ರೂವ್ ಆಗುತ್ತೆ. ಇಂಥ ಪ್ರಾಮಾಣಿಕತೆಯನ್ನು ಮೆರೆದ್ರೇ ಸಾಕು ಅಂತ ನಾನು ತಮ್ಮಲ್ಲಿ ಈ ಬ್ಯಾಂಕ್ ಮ್ಯಾನೇಜರ್ಗೂ ಮತ್ತು ಆನಂದ್ ಸಾಹೇಬರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಅವರಿಗೆ ನನ್ನ ವಂದನೆಗಳನ್ನು ಅರ್ಪಿಸುತ್ತೇನೆ.